We should not speak anything about the power, power sharing. Now the Chief Minister is Mister Siddaramaiah. Let him continue peacefully and work for the progress of the state. That's all.
Sir, ಈಗ ಬಿಜೆಪಿ ಅವರು ಕರಸೇವಕರದ್ದು ಇದು ನಡೀತಿಲ್ಲ, ಅದಕ್ಕೆ ಏನ್ ಹೇಳ್ತಾರೆ ಸರ್?
ಯಾವ ಸರ್?
ಇದು ಇದೇ ಮೂವತ್ತೊಂದು ವರ್ಷದ ಹಳೆ ಕೇಸ್ನ ಗೌರ್ಮೆಂಟ್ ತೆಗೆದು ಇದು ಮಾಡಿದೆ ಅಂತ ಈಗಾಗಲೇ ವಿವಾದ ಆಗ್ತಾ ಇದೆ, ಅದ್ರ ಬಗ್ಗೆ ತಮ್ಮ ಒಂದು ರಿಯಾಕ್ಷನ್.
ಅಲ್ಲ, ವಿವಾದ ಮಾಡ್ತಾ ಇದ್ದೀವಿ ನಾವು ಅಷ್ಟೇ, ವಿವಾದ ಆಗ್ತಾ ಇಲ್ಲ. ಈಗ ಮೂವತ್ತೊಂದು ವರ್ಷದ್ದು ಐವತ್ತೊಂದು ವರ್ಷದ ಕೇಸ್ಗಳಿದ್ದೇ ಇರ್ತವೆ. ಸಾಮಾನ್ಯವಾಗಿ ಯಾವುದೇ ಇಲಾಖೆಗಳನ್ನು ವಿಶೇಷವಾಗಿ ಇದು ಹೋಮ್ ಡಿಪಾರ್ಟ್ಮೆಂಟ್. ಈಗ ನಿಮಗೆ ಯಾವುದೋ ಕಾರಣಕ್ಕೆ ನನ್ನ ಮೇಲೇ ಗೂಂಡಾಗಿರಿ ಆಗ್ತದೆ, ಅದು ರಿವ್ಯೂ ಆಗ್ತಾ ಇದೆ. ಆ ರಿವ್ಯೂ ಆಗೋ ಸಂದರ್ಭದಲ್ಲಿ ಪೆರೇಡ್ ಮಾಡಿಸ್ತಾರೆ. ನಾನು ಎಕ್ಸ್ ಎಮ್ ಎಲ್ ಎನೋ ಎಕ್ಸ್ ಎಂ ಪಿನೋ ಎಕ್ಸ್ ಮಂತ್ರಿನೋ ಎಂಥದ್ದು, ಬಟ್ ಅಲ್ಲಿ ನನ್ನ ಹೆಸರು ನನ್ನ ಫೋಟೋ ಅಲ್ಲಿ ಪೊಲೀಸ್ ಸ್ಟೇಷನ್ ಇದ್ದರೆ ನನಗೆ ಅವ್ರ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಅದು ತಗೋತಾರೆ. ಮೂವತ್ತೊಂದು ವರ್ಷ ಆಯಿತು ಅಂತಂತಲ್ಲ ಅದು ಬಿಸ್ನೆಸ್.
ಅಲ್ಲ ಸರ್, ಈಗ ರಾಮ ಜನ್ಮಭೂಮಿ ಇಪ್ಪತ್ತೆರಡಕ್ಕೆ ಒಂದ್ರ ಓಪನ್ ಆಗ್ತಾ ಇದೆ, ಈಗ ಬೇಕು ಅಂತಾನೆ ಅದನ್ನ ಹೇಳಿ ತಗೋತಾ ಇದಾರೆ ಕಾಂಗ್ರೆಸ್ ಅಂತ.
ಅದೆಲ್ಲ ಬೇಕು ಅಂತ ಹೇಳೋದು ತಪ್ಪು. ಅದಕ್ಕೆ ಅಂದರೆ ನಾಡಿನ ಕಾನೂನನ್ನು ಗೌರವಿಸ್ಬೇಕು ಯಾರೇ. ಆಲ್ ರೈಟ್, ಯಾರು ಇವರು? ಶ್ರೀಕಾಂತ್ ಪೂಜಾರಿ ಯಾರು? ಏನು ದೊಡ್ಡ ಸಮಾಜ ಸೇವಕರೇ ಅಥವಾ ದೊಡ್ಡದಾಗಿ ಏನೋ? ಅವ್ರು ಯಾರು? ಸುಮಾರು ಹದಿನಾರು ಇಪ್ಪತ್ತು ಕೇಸ್ಗಳಿದ್ದಾವೆ. ಯಾರು ತಾವು ಪತ್ರಿಕೆ ಬರೆದಿದ್ದೀರ, ತಾವು ಕೂಡ ತೋರಿಸಿದ್ರಿ. ಯಾವ್ಯಾವುದು? ಇಲ್ಲಿಸಿಟ್ ಲಿಕ್ಕರ್, ಇಲ್ಲಿಸಿಟ್ ಲಿಕ್ಕರ್, ಹೊಡೆದಾಟ, ಈ ಥರ ಭಾಳ ಕಾಗ್ನಿಸಬಲ್ ಅಫೆನ್ಸಸ್ ಅವರು ಮಾಡಿದ್ದಾರೆ. ಸುಮಾರು ಹದಿನಾರು ಥರ ಕ್ರಿಮಿನಲ್ ಕೇಸಸ್ ಅವ್ರ ಮೇಲಿದೆ. ಹಾಗಾದರೆ ಕ್ರಿಮಿನಲ್ ಕೇಸಸ್ ಮಾ ಕ್ರಿಮಿನಲ್ ಕೇಸ್ನಲ್ಲಿ ಭಾಗಿಯಾಗಿರ್ತಕ್ಕಂಥ ಹದಿನೆಂಟು ಇಪ್ಪತ್ತು ಕೇಸ್ಗಳಿರೋರು ಕರಸೇವಕರ? ಯೋಚನೆ ಮಾಡಿ. ಹಾಗಾದರೆ ಕರಸೇವಕ ಅಂದರೆ ಏನು ಅರ್ಥ ಕೊಡ್ತಾ ಇದ್ದೀವಿ ಜನಕ್ಕೆ ನಾವು? ಕರಸೇವಕ ಅಂದರೆ ಏನು ಅರ್ಥ ಕೊಡ್ತೀವಿ? ಕರಸೇವಕ ಅಂತ ಅಂದರೆ ದೇವರನ್ನು ಅತ್ಯಂತ ಭಕ್ತಿಭಾವದಿಂದ, ನಿರ್ಮಲ ಮನಸ್ಸಿನಿಂದ, ನನ್ನ ಒಳ್ಳೆಯ ಹಿನ್ನೆಲೆಯಿಂದ ನಾನು ಪೂಜೆ ಮಾಡುವಂಥವನು, ಸೇವೆ ಮಾಡೋದು. ಯಾವ ಹಿನ್ನೆಲೆ ಇದೆ ನಿಮಗೆ ಕರಸೇವಕ ಅನ್ನೋದಕ್ಕೆ? ನಿಮ್ಗೆ ಈ ಬ್ಯಾಗ್ ನಿಮ್ಗೆ ಈ ಹಿನ್ನೆಲೆ ಒಮ್ಮೆ ಮೆಚ್ಕೊಳ್ತಾರೆ ಜನ. ಅದನ್ನು ನೀವು ಯಾಕೆ, ನಾನು I don't know. ನಮ್ಮ ಬಿ ಜೆ ಪಿಯವರು ಬೇರೆ ಕೆಲಸಗಳಿದ್ದಾವೆ. ನಾನು ಇವತ್ತು ಅಷ್ಟೇ ಇಡೀ ರಾಜ್ಯದಲ್ಲಿ ನಮ್ಮ ನನಗೆ ನಾನು ಎಪ್ಪತ್ತೆಂಟನೇ ಇಸ್ವಿ ದೇವರಾಜ ಕೃಪೆಯಿಂದ ಬಂದಂಥವನು. ನಮಗೆ ಬೇಜಾರಾಗ್ತೀವಿ ಇವತ್ತು. ಎಲ್ಲಿ ಅಲ್ಲೊಬ್ಬ ಮೂಲೆಯಲ್ಲಿ ಕುಕ್ಕೋತಾನೆ, ಲೇ ಕಳ್ಳ ಅಂತಾನೆ, ಇನ್ನೊಂದು ಮೂಲೆಯಲ್ಲಿ ಇನ್ನೊಬ್ಬ ಕುಕ್ಕೋತಾನೆ, ನಿಮ್ಮ ಅಪ್ಪ ಕಳ್ಳ ಅಂತಾನೆ. ಇದೇನು ರಾಜಕಾರಣ? ಯಾರು ಯಾವುದೇ ಪಾರ್ಟಿ ಇಲ್ಲ, ನಾವು ಒಂದು ಪಾರ್ಟಿ ವಿಚಾರ ಆಗುತ್ತೆ. ಇವತ್ತು ಎಲ್ಲ ಪಾರ್ಟಿಗಳು ಸೇರಿಕೊಂಡು ಬಹುಶಃ ಭಾರತದ ರಾಜಕಾರಣದಲ್ಲಿ ಅತ್ಯಂತ ಒಳ್ಳೆಯ ಹೆಸರು ಪಡೆದಿರ್ತಕ್ಕಂಥದ್ದು ಕರ್ನಾಟಕ.
ಕರ್ನಾಟಕ. ಅದರಲ್ಲೂ ಕೆಂಗಲ್ ಹನುಮಂತಯ್ಯನವರ ನಾಡಗುಡಿಯಲ್ಲಿ ಕುಳಿತು ಆಡಬಾರದ್ದೆಲ್ಲ ಆಡ್ತಾ ಇದ್ದೀವಿ, ಮಾಡಬಾರ್ದೆಲ್ಲ ಮಾಡ್ತಿದ್ದೀವಿ. ಒಂದು ಪಾರ್ಟಿ ಅಂತಲ್ಲ, ವಿರೋಧ ಪಕ್ಷ ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತಾ ಇಲ್ಲ. ಯಾವ ಆಡಳಿತ ಪಕ್ಷದ ಆಡಳಿತದ ವೈಫಲ್ಯಗಳನ್ನು, ಕಾರ್ಯಕ್ರಮದಲ್ಲಿ ಅನುಷ್ಠಾನದ ವೈಫಲ್ಯಗಳನ್ನು ಎತ್ತಿ ಹಿಡಿಯುವುದರ ಬದಲು ಇದೇನನ್ನು ಹಿಡ್ಕೊಂಡು ತಿರುಗ್ತಾರೆ. ಛೆ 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 ಛೆ, ನಾವು ಯಾರು ಒಪ್ಪುವಂಥದ್ದಲ್ಲ.